ಬದುಕು ನಿಶ್ಚಿತ, ಸಾವು ಅನಿರೀಕ್ಷಿತ. ಯಾಕಪ್ಪ ಇವತ್ತು ಈ ಟಾಪಿಕ್ ತೊಗೊಂಡಿದ್ದೀನಿ ಅಂದರೆ, ಸುಮಾರು ಈಗ ನಮಗಿಂತ ಚಿಕ್ಕ ಚಿಕ್ಕವರಾಗಿರ್ಬೋದು, ನಮ್ಮ ಕಣ್ಣ ಮುಂದೆನೇ ಎಷ್ಟೊಂದು ಸಾವಾಗ್ತಾ ಇದೆ. ನಾವು ಏನೆಲ್ಲ ಹೋರಾಡ್ಕೊಂಡು ಬದುಕ್ತೀವಿ, ಹೇಗೆಲ್ಲ ಬದುಕಬೇಕು ಅಂತ ಹೇಳಿ ಬದುಕ್ತಾ ಇರ್ತೀವಿ. ಅದು ಪಟ್ ಪಟ್ ಅಂತ ಒಂದು ಜೀವ ಹೋಗ್ತಾ ಇದೆ ಕಣ್ಣು ಮುಂದೆನೇ. ನಾವು ಏನೋ ಒಂದು ನಿರೀಕ್ಷೆ ಇಟ್ಕೊಂಡು ಮುಂದೆ ಹೆಜ್ಜೆ ಇಡ್ತಾ ಇರ್ತೀವಿ. ಆದರೆ ಆ ನಿರೀಕ್ಷೆಗೂ ಮೀರಿದ್ದು ನಮ್ಮ ಒಂದು ಇದು ನಮ್ಮ ಬೆನ್ನಿಂದ ಇರುತ್ತಲ್ಲ, ಸೊ ಅದನ್ನು ಯಾರೂ ನೋಡೋಕೆ ಆಗೋದಿಲ್ಲ. ಆ್ಯಂಡ್ ಈ ಕ್ಷಣ ಮಾತ್ರದಲ್ಲಿ ಇವಾಗ ನಾನು ಹೀಗಿದ್ದೀನಿ ಅಂದರೆ ಇನ್ನೊಂದು ಕ್ಷಣಕ್ಕೆ ನಾನು ಇರ್ತೀನೋ ಇರೋದಿಲ್ವೋ ಯಾರಿಗೂ ಗೊತ್ತಿಲ್ಲ. ಸೊ ನನಗೂ ಕೂಡ ಗೊತ್ತಿಲ್ಲ. ಸೊ ಈ ಟಾಪಿಕ್ ಇವತ್ತು ತೊಗೊಂಡಿದ್ದೇನಪ್ಪ ಅಂದರೆ, ಸುಮಾರು ನನಗೆ ಈ 3-4 ತಿಂಗಳಲ್ಲಿ ಒಂದು ಪಾಠ ಅಂತಲೇ ಹೇಳ್ಬೋದು. ಈ 3-4 ತಿಂಗಳಲ್ಲಿ ನಾನು ಅಷ್ಟು ಒಂದು ಸಾವಿನ ಸುದ್ದಿ ಕೇಳಿದ್ದೀನಿ. ಅಷ್ಟು ನನ್ನ ಕಣ್ಣು ಮುಂದೆನೇ ಇದ್ದೋರು, ನನಗಿನ್ನ ದೊಡ್ಡೋರಾಗಿರ್ಬೋದು, ಚಿಕ್ಕೋರಾಗಿರ್ಬೋದು, ನಮ್ಮ ಆಪ್ತದವರಾಗಿರ್ಬೋದು, ಯಾರೆಲ್ಲ ಪ್ರಾಣ ಕಳ್ಕೊಂಡ್ರು, ಅವ್ರಿಗೆ ನಾವು ಅವ್ರಿಂದ ಏನೆಲ್ಲ ಕಲ್ತಿರ್ತೀವಿ, ಹಾಗೆ ಅವ್ರಿಗೆ ಅವರು ನಾವು ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ, ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ಇದೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಮೆಂಬರ್ಶಿಪ್ ಜಾಯಿನ್ ಬಟನ್ ತೊಗೋಬೋದು, ಮೆಂಬರ್ಶಿಪ್ ಜಾಯಿನ್ ಬಟನ್ ತೊಗೋಬೋದು ಅಂತ ಕೇಳ್ಕೊಳ್ತಾ, ಈಗ ಬದುಕು ನಿಶ್ಚಿತ ಸಾವು ಅನಿರೀಕ್ಷಿತ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇರೋದು. ಬದುಕು ನಿಶ್ಚಿತ, ಹೌದು, ನಾವು ಬದುಕಲೇಬೇಕು, ನಾಲ್ಕಾಳು ಮುಂದೆ ತಲೆ ಎತ್ತಿ ಬದುಕಬೇಕು, ಏನಾದರೂ ಸಾಧನೆ ಮಾಡಬೇಕು. ನಾವು ಯಾವಾಗಲೂ ಹೀಗೆ ಬಡತನದಲ್ಲೇ ಇರಬಾರ್ದು. ನಾಳೆ ದಿನ ಎಲ್ಲರ ಮುಂದೆ ನಾವು ಒಂದು ಎತ್ತರಕ್ಕೆ ಬೆಳಿಬೇಕು ಅನ್ನೋ ಪ್ರತಿಯೊಬ್ಬ ಮನುಷ್ಯನಲ್ಲೂ ಹಠ, ಚಾಲೆಂಜ್ ಅನ್ನೋದು ಇದ್ದೇ ಇರುತ್ತೆ. ಸೊ ನಮ್ಮನ್ನು ತುಳಿದೋರು, ನಮ್ಮನ್ನು ಅಂದೋರು, ಅವ್ರ ಮುಂದೆ ನಾವು ತಲೆ ಎತ್ತಿ ಬದುಕಬೇಕು ಅಂತ ಹೇಳಿ ಏನು ಮಾಡ್ತಾರೆ, ಹಗಲು ರಾತ್ರಿ ಹಗಲು ರಾತ್ರಿ ಅನ್ನೋದನ್ನ ದುಡಿಯೋದನ್ನ ಸ್ಟಾರ್ಟ್ ಮಾಡ್ತಾರೆ. ಅವರು ಊಟ, ನೀರು, ತಿಂಡಿ ಎಲ್ಲನೂ ಬಿಟ್ಬಿಟ್ಟಿರ್ತಾರೆ, ಮನೆಯವ್ರಿಗೆ ಟೈಮ್ ಕೊಡೋದು ಬಿಟ್ಟಿರ್ತಾರೆ. ಕೆಲವೊಂದು ತುಂಬ ರೀಸನ್ಗಳಿಂದ ಮನಸ್ಸು ನೊಂದೋಗಿ ಅವರು ಹಠ ಎಲ್ಲ ಅವ್ರು ದುಡಿಯೋದ್ರ ಮೇಲೇ ಇರುತ್ತೆ. ಸೊ ಈಗಿನ ಕಾಲದಲ್ಲಿ ಹೀಗೆಲ್ಲ, ಆಗಿನ ಕಾಲದಲ್ಲಿ ಫುಡ್ಡಿಗೂ ಕೂಡ ತುಂಬ ಕಷ್ಟ ಆಗ್ತಾಯಿತ್ತು. ಅವಾಗೇನು ಮಾಡ್ತಿದ್ರು ಅಂದರೆ, 5 ಜನ, 6 ಜನ, 7 ಜನ ಮಕ್ಕಳನ್ನ ಇಟ್ಕೊಂಡು ಅವರು ಕೆಲಸ ಮಾಡಿಕೊಂಡು ಮನೆಗಳಲ್ಲಿ ಮಕ್ಕಳನ್ನೂ ನೋಡಿಕೊಂಡು ಹೀಗೆಲ್ಲ ದುಡ್ದು ಎಲ್ಲ ಸಾಕಿರ್ತಾರಲ್ವ. ಸೊ ಅಂಥ ಟೈಮಲ್ಲಿ ಕೂಡ ಇಷ್ಟೊಂದು ಸಾವುಗಳು ಆಗ್ತಾ ಇರಲಿಲ್ಲ. ಯಾಕಂದರೆ ತುಂಬ ಕಷ್ಟಪಟ್ಟು ಜೀವನ ಮಾಡಿದಾಗ ಕೂಡ ಇಷ್ಟೊಂದು ಸಾವಾಗ್ತಿರ್ಲಿಲ್ಲ. ಸೊ ಡಿಜಿಟಲ್ ಒಂದು ಕಾಲ ಬಂದಿರೋದಕ್ಕೆ ಏನೋ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕಣ್ಣು ಮುಂದೆನೇ, ಎಳೆ ಮಕ್ಕಳು ಅಂದರೆ 5 ವರ್ಷ 10 ವರ್ಷದ ಮಕ್ಕಳು ನಿಂತಿ ಜಾಗದಲ್ಲಿ ಕುಸ್ತು ಬಿದ್ದು ಸಾವಾಗ್ತಾ ಇದೆ. ಅಂಥವ್ರನ್ನೆಲ್ಲ ನೋಡಿದಾಗ ನಾವು ಇಷ್ಟು ವರ್ಷ ನಮ್ಮ ಮಕ್ಕಳು, ನಮ್ಮ ದೊಡ್ಡವ್ರ ಜೊತೆ ನಾವು ಇಷ್ಟು ದಿನ ಆರಾಮಾಗಿ ಚೆನ್ನಾಗಿದ್ದೀವಿ ಅನ್ನೋದೊಂದು ಖುಷಿ ಕೊಡೋದಾದರೆ, ಅದನ್ನ ನೋಡ್ತಾ ಇರೋರಿಗೆ ಎಷ್ಟು ದುಃಖ ಆಗುತ್ತೆ ಅಲ್ವಾ.
ಸೊ ಬದುಕಬೇಕು, ನಾನು ಇಲ್ಲ ಅಂತ ಹೇಳಲ್ಲ. ಬದುಕೋದಕ್ಕೆ ದುಡ್ಡು ಅವಶ್ಯಕತೆ. ನಾವು ಏನಾದರೂ ಒಂದು ನೆಮ್ಮದಿಯಾಗಿದ್ದೀವಿ, ಇಲ್ಲ ನಾವು ನಾಲ್ಕಾಳು ಮುಂದೆ ತಲೆ ಎತ್ತಿ ಬದುಕೋದಕ್ಕೆ ದುಡ್ಡು ಅವಶ್ಯಕತೆ, ನಾನು ಇಲ್ಲ ಅಂತ ಹೇಳೋದೇ ಇಲ್ಲ. ಅದು ಏನಾಗ್ತಾ ಇದೆ ಅಂದರೆ, ನಾವು ಅಷ್ಟೆಲ್ಲ ಕಷ್ಟಪಟ್ಟು ದುಡಿದ್ರೆ ಕೂಡ ಇನ್ನೂ ದುಡಿಬೇಕು ಅನ್ನೋ ಹಠ ಜಾಸ್ತಿಯಾಗಿ ನಮ್ಮ ಜೀವದ ಮೇಲೆ, ನಾವು ತಿಂಡಿ ಮೇಲೆ ಆಗಿರ್ಬೋದು, ನಮ್ಮ ಆರೋಗ್ಯದ ಮೇಲೆ ಆಗಿರ್ಬೋದು, ನಮಗೆ ಗಮನನೇ ಇರೋದಿಲ್ಲ. ಸೊ ಅದು ಸ್ಟ್ರೆಸ್ ಜಾಸ್ತಿ ಆಗಿ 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 ಏನಾಗುತ್ತೆ, ನಮಗೆ ಗೊತ್ತಿಲ್ಲದೆ ಇರೋ ಕಾಯಿಲೆಗಳು, ನಾವು ಆರೋಗ್ಯವಾಗಿದ್ದೀವಿ ಅಂತ ಅಂದ್ಕೊಳ್ಳೋಷ್ಟ್ರೊಳಗಾಗಿ ನಮಗೆ ಏನಾದರೂ ಒಂದು ಪ್ರಾಣ ಹೋಗುವಂಥ ಸಿಚುವೇಶನ್ ಕೂಡ ಬರುತ್ತೆ. ಸೊ ಈಗ ಏನಾಗಿದೆ ಅಂದರೆ, ಎಷ್ಟು ಸಾವು ನೋಡಿದ್ದೀನಿ ಅಂದರೆ ನಾನು, ಅಂದರೆ 2024 ಜುಲೈಯಿಂದ ತೀರಾ ಆಪ್ತರು ಅಂದರೆ ನಮ್ಮ ಅತ್ತೆ ತಂಗಿ ಒಬ್ಬರು, ಅದಕ್ಕೂ ಮುಂಚೆ ನಮ್ಮ ರಿಲೇಟಿವ್ ಒಬ್ಬರು, ಅವ್ರಿಗೆಲ್ಲ ಸ್ವಲ್ಪ ಏಜ್ ಆಗಿತ್ತು. ನಮ್ಮ ಅತ್ತೆ ತಂಗಿಗೆ ಕ್ಯಾನ್ಸರ್ ಇತ್ತು, ಅವ್ರನ್ನ ಕಳ್ಕೊಂಡ್ವಿ. ಅವ್ರನ್ನ ಕಳ್ಕೊಂಡು ಎಲ್ಲ ಇನ್ನೇನು ಸ್ವಲ್ಪ ಆರಾಮಾಗ್ತಿದ್ದೀವಿ ಅನ್ನೋಷ್ಟ್ರೊಳಗಾಗಿ ನಾನು ಲಾಸ್ಟ್ ಟೈಮ್ ವೀಡಿಯೋಲ್ಲಿ ಹೇಳ್ದಂಗೆ ನಾನು ನಮ್ಮಪ್ಪನ ಕಳ್ಕೊಂಡೆ. ಸೊ ನನ್ನ ದುರಂಕಾರ ಕಮ್ಮಿ ಮಾಡಿ ನಾನು ನನ್ನ ಈಗೋನ ಸೈಡ್ಗಿಟ್ಟು ನಮ್ಮಪ್ಪ ಹತ್ರ ಮಾತಾಡಿದ್ದಿದ್ರೆ ನನಗೆ ಇವತ್ತು ಆ ಸ್ಯಾಕ್ರಿಫೈಸ್ ನನಗೆ ಇರ್ತಾಯಿತ್ತು. ಸೊ ನನಗೇನಂದರೆ, ಅವರೇ ನನ್ನ ಹತ್ರ ಇದು ಮಾಡಿದ್ದಲ್ವ, ಅವ್ರು ಯಾವಾಗ್ಲೂ ಬೇರೆ ಮಗನಿಗೆ ಸಪೋರ್ಟ್ ಮಾಡ್ತಾರೆ, ಮಗನ್ನೇ ಚೆನ್ನಾಗಿ ನೋಡ್ಕೊತಾರೆ, ನಾನು ಯಾಕೆ ಅವ್ರ ಹತ್ರ ಮಾತಾಡಬೇಕು ಅಂತ ಹೇಳಿ ಒಂದು ತಿಂಗಳು ಮಾತು ಬಿಟ್ಟಿದ್ದು. ನಾನು ಒಂದು ತಿಂಗಳು ನನಗೆ ಆ ಮಾತು ಬಿಟ್ಟಿಲ್ಲ ಅಂದಿದ್ರೆ ಇವತ್ತು ನನ್ನ ಜೀವನ ಪರ್ಯಂತ ನಾನು ಕೊರಗುವಂಥ ಪರಿಸ್ಥಿತಿ ನನಗೆ ಬರ್ತಿರಲಿಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಅವ್ರನ್ನ ಕಳ್ಕೊಂಡು ಇನ್ನೇನು ಮರೀಬೇಕು ಅನ್ನೋಷ್ಟ್ರೊಳಗಾಗಿ ತಾತ ತೀರ್ಕೊಂಡ್ರು ರೀಸೆಂಟಾಗಿ ಈ ವೀಕಲ್ಲಿ. ಸೊ ಅಪ್ಪ, ಅಮ್ಮ ಅವರಪ್ಪ ಅವರು ಕೂಡ ಏಜ್ ಆಗಿತ್ತು. ಸರಿ, ಮೊಮ್ಮಕ್ಕಳನ್ನ, ಮೊಮ್ಮಕ್ಕಳ ಮದುವೆನ, ಮೊಮ್ಮಕ್ಕಳನ್ನ ನೋಡಿದ್ದಾರೆ ಅಂತ ಅಂದ್ಕೊಂಡ್ರೆ ಇದೆಲ್ಲ ತೀರಾ ಆಪ್ತರದಾಯಿತು. ಇನ್ನೊಂದೇನಪ್ಪ ಅಂದರೆ, ನಿನ್ನೆ ಒಂದು ಇನ್ಸಿಡೆಂಟ್ ನಡೀತು. ಕಿವಿಯಲ್ಲಿ ಇಯರ್ ಬಡ್ಸ್ ಇಟ್ಕೊಂಡು ಹೋಗ್ತಾ ಇರಬೇಕಾದ್ರೆ ಒಂದು ಹುಡುಗನಿಗೆ ಟ್ರೈನ್ ಗುದ್ದಿ 18 to 20 years ಇಷ್ಟು ಇರೋ ಒಂದು ಹುಡುಗ ಪ್ರಾಣ ಕಳ್ಕೊತಾನೆ. 18ರಿಂದ 20, 21 ವರ್ಷದ ಹುಡುಗನ ಪ್ರಾಣ ಹೋಗ್ಬೇಕಂದ್ರೆ ಆ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿರಬೇಕು. ಆ ತಂದೆ ತಾಯಿನ ಸಾಯೋವರೆಗೂ ಕೊರ್ಗಿ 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 ಸಾಯ್ತಾರೆ. ಆ ತಂದೆ ತಾಯಿ ಅವ್ನು ಕೇಳಿದ್ದು ಕೊಡಿಸಿ, ಅವ್ನು ಕೇಳ್ದಂಗೆಲ್ಲ ಕುಣಿದು, ಅವ್ನಿಗೆ ಏನು ಬೇಕೋ ಅದು ನೋಡಿ, ಕಷ್ಟನೋ ಸುಖನೋ ಅವರು ಹೊಟ್ಟೆ ಕಟ್ಟಿ, ಅವ್ರ ಬಟ್ಟೆ ಹಾಕದೆ, ಮಗ ಇಂಥದ್ದು ಕೇಳ್ದ ಅಂತ ಹೇಳಿ ಕೊಡಿಸೋದಕ್ಕೆ ಅಷ್ಟು ತಿಪ್ಪರ್ಲಾಗ ಹೊಡೆದಿರ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ದೆ ಮಗನ ಇವತ್ತು ಮಗ ಒಂದು ಜೀವನ, ಅವನು ಒಂದು ಇಯರ್ಬಡ್ಸ್ ಇಟ್ಕೊಂಡು ಹೋಗಿ ಅವನು ಪ್ರಾಣ ಕಳ್ಕೊಂಡ.
ಸೊ ಇನ್ನೊಂದೇನಪ್ಪ ಅಂದರೆ, ಸುಮಾರು ಜನ ಈ ಥರ ಯಾವುದೋ ಒಂದು ವಸ್ತು ಸಿಗಲಿಲ್ಲ, ಇಲ್ಲ ಇನ್ನೇನೋ ಕಿವಿಯಲ್ಲಿ ಇಟ್ಕೊಂಡು ಫೋನ್ಗಳಲ್ಲಿ ಮುಳುಗೋಗಿ ಫ್ರೀ ಫೈರ್ ಆಡ್ತಾ ಹೋಗ್ತಾ ಹೋಗ್ತಾ ಆಕ್ಸಿಡೆಂಟ್ ಆಗೋದು, ಹೆವಿ ಫಾಸ್ಟಾಗಿ ಹೋಗಿ ಆಕ್ಸಿಡೆಂಟ್ ಆಗೋದು, ಈ ಥರ ಎಲ್ಲ ಇದ್ದರೆ, ಒಬ್ಬ ಬಿಸ್ನೆಸ್ ಮ್ಯಾನು ಮಗಳಿಗೆ ಮದುವೆ ಸೆಟ್ ಮಾಡಿ ಒಂದು ತಿಂಗ್ಳಿಗೆ ಮದುವೆ ಇದೆ ಮಗಳಿಗೆ. ಆ ಬಿಸ್ನೆಸ್ ಮ್ಯಾನು ಕಾರ್ಡ್ಗೆ ಪೂಜೆ ಮಾಡಿಸಿ ಕಾರ್ಡ್ ಮತ್ತು ಗಂಡು ಕಡೆಯವ್ರಿಗೆ ಕಾರ್ಡ್ ಕೊಡಬೇಕು ಅಂತ ಹೋಗಿ ಹಾರ್ಟ್ ಅಟ್ಯಾಕ್ ಆಗಿ ಪ್ರಾಣ ಕಳ್ಕೊಂಡಿದ್ದಾರೆ. ಜಸ್ಟ್ 48 to 52 ಒಳಗಡೆ ಅವ್ರ ಏಜ್, ಒಬ್ಬ ಬಿಸ್ನೆಸ್ ಮ್ಯಾನ್. ಸೊ ಈಗೆಲ್ಲ ಆಗ್ತಾ ಇರಬೇಕಾದ್ರೆ ಪ್ರಪಂಚ ಭಯ ಆಗುತ್ತೆ. ಸ್ಟ್ರೆಸ್ ಸ್ವಲ್ಪ ಕಡಿಮೆ ತಗೋಬೇಕು, ಜಾಸ್ತಿ ಯೋಚನೆ ಮಾಡಬಾರ್ದು, ಟೈಮ್ ಕರೆಕ್ಟಾಗಿ ಊಟ ಮಾಡಿಕೊಂಡು ಇರೋರ ಜೊತೆ ಖುಷಿಯಾಗಿ ಆರಾಮಾಗಿ ಇರಬೇಕು. ಇನ್ನೊಂದೇನಪ್ಪ ಅಂದರೆ, ಒಂದು ಮಗು, 5 ವರ್ಷದ ಮಗು ಆಟ ಆಡ್ತಾ ಆಡ್ತಾ ಅಂಗನವಾಡಿಯಲ್ಲಿ ಕುಸ್ತು ಬಿದ್ದು ಪ್ರಾಣ ಕಳ್ಕೊಂಡಿದೆ. ಏನು ಏಜ್ ಅಲ್ವಾ, 5 ವರ್ಷ. ಇನ್ನೊಂದು ಎಲ್ಲರಿಗೂ ಈ ನ್ಯೂಸ್ ಗೊತ್ತಿರುತ್ತೆ. ಡ್ಯಾನ್ಸ್ ಆಡ್ತಾ ಆಡ್ತಾ, ಮಹಾರಾಷ್ಟ್ರದಲ್ಲಿ ಅನ್ಕೋತೀನಿ, ಡ್ಯಾನ್ಸ್ ಆಡ್ತಾ ಆಡ್ತಾ ಒಂದು ಹುಡುಗಿ ಮದುವೆ ಮನೆಯಲ್ಲಿ ಕುಸ್ತು ಬಿದ್ದು ಪ್ರಾಣ ಕಳ್ಕೊತಾಳೆ, 23 ವರ್ಷ. ಒಂದು ಸೈಕಲಲ್ಲಿ ಹೋಗ್ತಾ ಹೋಗ್ತಾ ಒಂದು ಹುಡುಗ ಈ ಥರ ಆಗ್ತಾನೆ. ಇಲ್ಲ ಹೋಗ್ತಾ ಹೋಗ್ತಾ ಎದೆ ನೋವು ಕಾಣಿಸ್ಕೊಂತು, ಆಸ್ಪತ್ರೆಗೆ ಹೋಗೋ ಹೊತ್ನಾಗ ಆಸ್ಪತ್ರೆಗೆ ಹೋಗೋ ರೋಡಲ್ಲೇ ಪ್ರಾಣ ಕಳ್ಕೊಂಡ ಒಂದು 10ನೇ ಕ್ಲಾಸ್ ಹುಡುಗ. ಇವ್ರಿಗೆಲ್ಲ ಏನು ಸ್ಟ್ರೆಸ್ ಅಲ್ವಾ ಇವ್ರಿಗೆ? ನಾವು ಇವ್ರನ್ನೆಲ್ಲ ಹೇಗೆ ಅನ್ಕೊಂಡು, ಆಟ ಆಡೋ ವಯಸ್ಸು ನಮ್ಗೆ ಅವಾಗೆಲ್ಲ ಒಂದು ಜ್ವರ ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಜ್ವರ ಬಂದ್ಬಿಟ್ಟಿದೆ ಅಂದರೆ ನಾವು ಎದ್ದು ಆರಾಮಾಗಿ ಆಟ ಆಡೋಕೆ ಹೋಗ್ಬಿಡ್ತಾ ಇದ್ವಿ. ಜಾಸ್ತಿ ತೀರಾ ಸುಸ್ತು ಮಾಡಿದೆ ಅಂದ್ರೇ ಮನೇಲಿ ಮಲ್ಕೋತಾ ಇದ್ದಿದ್ದು. ಈ ಏಜಲ್ಲಿ ನಮಗೆ ಹಾಸ್ಪಿಟಲ್ ಗೊತ್ತಿಲ್ಲ, ಜ್ವರ ಅಂದರೆ ಏನು ಅಂತ ಗೊತ್ತಿಲ್ಲ. ಸೊ 90s ಕಿಡ್ಸ್ಗೆ ಇದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ನಮಗೆ ಬೆಂಕಿ ಥರ ಮೈ ಬೇಯ್ತಾ ಇದ್ರು ಯಾರನ್ನ ಬಂದು ಆಟ ಕರೆದಿದ್ದಾರೆ ಅಂದ್ರೆ ಅವ್ರ ಹತ್ರ ಓಡೋಗ್ಬಿಟ್ಟಿರ್ತೀವಿ. 90s kid ಆ ಟೈಮಲ್ಲೆಲ್ಲ ಸ್ವಲ್ಪ ಆಟ ಆಡೋ ಹುಚ್ಚು ಜಾಸ್ತಿ ಇತ್ತು. ಈಗ 20 ಅಲ್ಲಿ ಏನಾಗಿದೆಪ್ಪ ಅಂದರೆ, ಜಸ್ಟ್ ಫೋನ್ ಇದ್ದರೆ ಸಾಕು, TV ಇದ್ದರೆ ಸಾಕು. ಸಿಂಗಲ್ ಮಕ್ಕಳಿರ್ತಾರಲ್ವ, ಅವ್ರಿಗಂತೂ ಆಚೆ ಪ್ರಪಂಚನೇ ಗೊತ್ತಿರೋದಿಲ್ಲ, ಒಳಗೂ ಯಾರೂ ಇರೋದಿಲ್ಲ. ಅವ್ರಿಗೆ ಅಪ್ಪ ಅಮ್ಮ ಅಜ್ಜಿ ತಾತ ಇದ್ದರೆ, ಅಜ್ಜಿ ತಾತ ಜೊತೇಲಿದ್ದರೆ, ಇಲ್ಲ ಅವ್ರು ಊರಲ್ಲಿದ್ದಾರೆ, ಅವ್ರು ಬ್ಯಾಂಗ್ಳೂರಲ್ಲಿದ್ದಾರೆ ಅಂದರೆ ಜಸ್ಟ್ ಅವ್ರಿಗೆ ಅಪ್ಪ ಅಮ್ಮ TV phone ಇಷ್ಟೇ ಪ್ರಪಂಚ, ಬೇರೆ ಏನು ಪ್ರಪಂಚ ಗೊತ್ತಿರೋದಿಲ್ಲ. ಸೊ ಅವ್ರಿಗೆ ಒಂದು ಆತ್ಮೀಯರ ಇದು ಗೊತ್ತಿರೋದಿಲ್ಲ. ಅವ್ರಿಗೇನಾಗುತ್ತಂದರೆ ಅವರು ಒಂದು ಕಷ್ಟ ಇದನ್ನು ಹೇಳ್ಕೊಳಕ್ಕಾಗದೆ, ಆಚೆ ಎಲ್ಲೂ ಪ್ರಪಂಚ ನೋಡದೆ, ಅವರು ಅವ್ರಿಗೆ ಏನಾನ ಒಂದು ಸ್ಕೂಲಲ್ಲಿ ಕಷ್ಟ ಆಗಿದೆ ಅಂದ್ಕೊಳ್ಳಿ, ಇಲ್ಲ ಇನ್ನೇನೋ ಆಗಿದೆ, ಮನೆಯಲ್ಲಿ ಒಂದು ಅಪ್ಪ ಅಮ್ಮನೇ ಬೈಲಿ, ಈ ಥರ ಎಲ್ಲ ಆದಾಗ ಅವ್ರ ಜೊತೆಗೆ ಒಂದು ಆಟಾಡೋ ಒಂದು ಫ್ರೆಂಡ್ ಇದ್ದರೂ ಓಕೆ, ಆ ಫ್ರೆಂಡ್ ಹತ್ರ ಆದರೂ ಹೋಗ್ಬಿಟ್ಟು ಹೀಗಾಯಿತು ಹೀಗಾಯಿತು ಅಂತ ಹೇಳ್ಕೊಂಡ್ರೆ ಅವ್ರ ಮನ್ಸು ಹಗುರ ಆಗುತ್ತೆ. ಸೊ ಅವ್ರಿಗೆ ತುಂಬ ಆರೋಗ್ಯದ ಕಡೆ ಗಮನ ಬರುತ್ತೆ. ಇನ್ನೊಂದೇನಪ್ಪ ಅಂದರೆ, ಪೇರೆಂಟ್ಸ್ ಪ್ರತಿಯೊಬ್ಬರು ವಿಡಿಯೋ ನೋಡ್ತಿರ್ತೀರ, ದಯವಿಟ್ಟು ಮಕ್ಕಳನ್ನ ಆಟ ಆಡೋದಕ್ಕೆ ಬಿಡಿ.
ಟಿವಿ ಫೋನ್ಗೆ ಅಡಿಕ್ಟ್ ಮಾಡಬೇಡಿ ಮಕ್ಕಳನ್ನ. ಸೊ ನಮ್ಮ ಹೋಟೆಲ್ ಹತ್ರ ಒಬ್ಬರು ಹೇಳಿದ್ರು ನನಗೆ, ಜಸ್ಟ್ ಒಂದು 3-4 ಮಂತ್ಸಲ್ಲಿ ನಡೆದಿರುವಂಥ ವಿಷಯ. ಒಂದು ಮಗು ಹುಟ್ಟಿದಾಗಿಂದ ಫೋನ್ ರೂಢಿ ಮಾಡಿಬಿಟ್ಟಿರ್ತಾರೆ ಮಗುಗೆ. ಆ ಮಗು ಕಣ್ಣು ಹಾಳಾಗಿರುತ್ತೆ ಅಂದರೆ ಚೆನ್ನಾಗೇ ಇದೆ ಮಗು, ಏನೂ ತೊಂದರೆ ಇಲ್ಲ. ಎಕ್ಸಾಮ್ ಬರೆಯೋಕ್ಕೆ ಅಂತ ಹೋಗುತ್ತೆ, ಎಕ್ಸಾಮಲ್ಲಿ ಏನೂ ಕಾಣಿಸ್ತಾ ಇರಲ್ಲ, ಜೋರಾಗಿ ಕಿರ್ಚೋಕೆ ಸ್ಟಾರ್ಟ್ ಮಾಡಿಬಿಡುತ್ತೆ ಮಗು. ನನಗೇನು ಕಾಣಿಸ್ತಿಲ್ಲ, ನನ್ನ ಕಣ್ಣೆಲ್ಲ ಒಂಥರ ಆಗ್ತಿದೆ, ನನಗೆ ಪೇಯ್ನ್ ಜಾಸ್ತಿ ಆಗ್ತಾಯಿದೆ ಅಂತ. ಅಲ್ಲಿಂದ ಅಲ್ಲಿ ಕರ್ಕೊಂಡು ಹಾಸ್ಪಿಟಲ್ ಹೋಗ್ತಾರೆ. ಹಾಸ್ಪಿಟಲಲ್ಲಿ ಹೇಳ್ತಾರೆ ಮಗುಗೆ ಎರಡು ಕಣ್ಣು ಹೋಗಿದೆ, ಬ್ಲೈಂಡ್ ಆಗಿದೆ ಮಗು, ಆಪ್ರೇಷನ್ ಮಾಡಿಸ್ಬೇಕು, ಏನೋ ಪೊರೆ ತೆಗೆದು ಕಣ್ಣಿಗೇನೋ ಇದು ಮಾಡಬೇಕು, ಅದು ಮಾಡಿದ್ರೆ ಕೂಡ ಹೇಳಂಗಿಲ್ಲ ಅಂತ ಏನೋ ಹೇಳಿದ್ದಾರೆ. ಎಷ್ಟು ವರ್ಷ ಮಗುಗೆ? 8 ವರ್ಷ. ನಾವೇ ಹಾಳು ಮಾಡ್ತಿದ್ದೀವಿ ನಮ್ಮ ಮಕ್ಕಳನ್ನ. ಅದಕ್ಕೆ ಹೇಳಿದ್ದು ನಾನು, ಬದುಕು ನಿಶ್ಚಿತ, ಸಾವು ಅನಿರೀಕ್ಷಿತ. ಒಂದೇ ಸತಿ ಸಾವು ಬಂದ್ಬಿಟ್ರೆ ಪಟ್ಟಂತ ಪ್ರಾಣ ಹೋಗ್ಬಿಡುತ್ತೆ. ಇರೋಷ್ಟು ದಿನ ಇರೋರು ನೆನೆಸ್ಕೊತಾರೆ, ಇವತ್ತೆಲ್ಲ ನಾಳೆ ನಮಗೂ ಸಾವು ಬರುತ್ತೆ ಅಂತ ಹೇಳಿ ಕೆಲವ್ರು ಗಟ್ಟಿ ಆಗ್ಬಿಡ್ತಾರೆ. ಇನ್ನು ಕೆಲವರು ನೆನಪು ಬಂದಾಗೆಲ್ಲ ನೆನೆಸ್ಕೊಂಡು ಕೊರಗಿ ಸುಮ್ಮನಾಗ್ತಾರೆ. ಸೊ ನನ್ನ ಜೀವನ ನಾನು ನಡೆಸಲೇಬೇಕು ಅಂತ ಅವರು ಕೂಡ ಗಟ್ಟಿ ಆಗ್ಬಿಡ್ತಾರೆ. ಈ ಪ್ರತಿದಿನ ಕಾಯಿಲೆಗಳನ್ನ ನೋಡಿಕೊಂಡು ಪ್ರತಿದಿನ ಕೊರಗೋದಕ್ಕೆ ನಮಗೆ ನಾವೇ ಕಾರಣ, ನಮಗೆ ನಾವೇ ಕಾರಣ. ನನ್ನ ಮಗು ಹಠ ಮಾಡ್ತಿದೆ ಅಂತ ಹೇಳಿ ಫೋನ್ ಎತ್ತಿ ಕೈ ಕೊಟ್ಬಿಟ್ಟು ಹೋಗ್ಬಿಡೋದು. ಸೊ ಊಟ ಮಾಡ್ತಿಲ್ಲ ಅಂತ ಫೋನ್ ಎತ್ತಿ ಕೈ ಕೊಟ್ಬಿಡೋದು. ಸೊ ಆಚೆ ಪ್ರಪಂಚದ ಹುಡುಗರ ಜೊತೆ ಸೇರಿದ್ರೆ ಕೆಟ್ಟ ಮಾತುಗಳು ಮಾತಾಡ್ತಾರೆ, ಪ್ರಪಂಚ ಕೆಟ್ಟೋಗಿದೆ, ಮಕ್ಕಳ ಜೊತೆ ಸೇರಿಸ್ಬಾರ್ದು ಅಂತ ಹೇಳಿ ಹಿಡಿದು ಒಳಗಡೆ ಹಾಕ್ಕೊಳ್ಳೋದು. ಸೊ ಇದನ್ನೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಸ್ಟ್ರೆಸ್ ಜಾಸ್ತಿ ಆಗಿ ಯಾರ ಹತ್ರನೂ ಏನು ಹೇಳ್ಕೊಳಕ್ಕಾಗದೆ, ಒಂದು ಆಟನೂ ಆಡೋಕ್ಕಾಗದೆ, ಅವ್ರ ಮೈ ಎಷ್ಟು ಸೂಕ್ಷ್ಮ ಆಗಿರುತ್ತೆ ಅಂದರೆ ಹೇಳೋಕ್ಕೆ ಆಗೋದಿಲ್ಲ. ಜಸ್ಟ್ ಒಂದು ಪಿನ್ನ ಹೀಗೆ ಇಲ್ಲ ಒಂದು ಸೊಳ್ಳೆ ಕಚ್ಚಿದಂದ್ರೂ ಕೂಡ ಅವ್ರ ಫುಲ್ ಸ್ಕಿನ್ನೆಲ್ಲ ಒಂಥರ ಆಗ್ಬಿಟ್ಟಿರುತ್ತೆ. ನಾನು 90s kid ಹೇಳಿದ್ನಲ್ಲ, 90s ಕಿಡ್ಡಲ್ಲಿ ನಾವು ಹೋಗಿ ಮಣ್ಣಲ್ಲಿ ಹೊರಳಾಡ್ಬಿಟ್ಟು ಬಂದರೆ ಕೂಡ ಏನೋ ಒಂದು ಗಲಾಟೆ ಮಾಡಿಕೊಂಡು ಬಿದ್ದು ಒದ್ದಾಡಿ ಮಾಡ್ಕೊಂಬಂದರೆ ಕೂಡ ನಮಗೆ ರ್ಯಾಷಸ್ ಕಾಣಿಸ್ತಿರ್ಲಿಲ್ಲ ಕೈಗಳ ಮೇಲೆ. ಈಗಿನ ಮಕ್ಕಳು ಸುಮ್ಮನೆ ಜಸ್ಟ್ ಹೀಗೆ ಟಚ್ ಮಾಡ್ಕೊಂಬಂದರೆ ಫುಲ್ಲು ರೆಡ್ ಆಗಿಬಿಟ್ಟಿರುತ್ತೆ, ಅಲರ್ಜಿ ಥರ ಆಗ್ಬಿಟ್ಟಿರುತ್ತೆ. ಸೊ ಅದೇನಾಗಿದೆ ಅಂದರೆ ಈಗ ನಾವು ಒಳಗಡೆ ಇಟ್ಕೊಂಡು ಇಟ್ಕೊಂಡು ಅವ್ರಿಗೆ ಒಂದು ಆಚೆ ಪ್ರಪಂಚದ ಅಷ್ಟು ಇದು ಗೊತ್ತಿರೋದಿಲ್ಲ. 90s ಕಿಡ್ಡಲ್ಲಿ ಏನೆಲ್ಲ ಇಲ್ಲ ಹೇಳಿ, ಅವಾಗ ಕಾಯಿಲೆನೇ ಇರಲಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಕಾಯಿಲೆನೇ ಇಲ್ಲ ಅವಾಗ. 10 ಜನ ಹುಡುಗರ ಜೊತೆ ಸೇರ್ತಿದ್ದೀವಿ ನಾವು, 10 ಒಂದು ನಮಗೆ ಭೇದ ಭಾವನೆ ಇಲ್ಲ, ಹುಡುಗ ಹುಡುಗಿ ಅನ್ನೋ ಭೇದ ಭಾವ ಇಲ್ಲ, ಇವರು ಬಡವರು ಇವರು ಸಾಹುಕಾರರು ಅನ್ನೋ ಭೇದ ಭಾವ ಇಲ್ಲ. ಎಲ್ಲರ ಜೊತೆ ಸರಿ ಸಮ, ಎಲ್ಲರ ತಟ್ಟೆಲೂ ಊಟ ಮಾಡ್ತಿದ್ವಿ, ಎಲ್ಲರ ಜೊತೆಲೂ ಚೆನ್ನಾಗೇ ಇರ್ತಿದ್ವಿ ನಾವು. ಸೊ ನಾವು ಒಂದು ಜೊತೆ ಸ್ಕೂಲಲ್ಲಿ ಹೋಗ್ಬಿಟ್ರೆ ಅವರು ನನ್ನ ಫ್ರೆಂಡು, ಇವರು ನನ್ನ ಫ್ರೆಂಡು, ಎಲ್ಲರ ಜೊತೆ ಸ್ಕೂಲಲ್ಲಿದ್ದರೂ ಒಂದೇ, ಆಚೆ ಬಂದರೂ ಒಂದೇ. ನಾವು ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಮಾಡೀರಿ. ಬಟ್ ನಾವು ಒಂದಷ್ಟು ದೂರ ಓಡಾಡಿದ್ರು, ಜಗಳ ಆಡಿದ್ರು, ಇದು ಮಾಡಿದ್ರು ನಮಗೆ ಏನೂ ಆಗ್ತಿರ್ಲಿಲ್ಲ. ಒಂದು ಒಂದು ಹುಡುಗನಿಗೆ ಕಾಯಿಲೆ ಜ್ವರ ಬಂದು ಲೀವ್ ಹಾಕಿದ್ದಾನೆ ಸ್ಕೂಲ್ಗೆ ಅಂತ ಹೇಳೋದು ರೇರು, ತುಂಬ ರೇರು. ಆಗಿನ ಕಾಲದಲ್ಲಿ ನಾವು ಸ್ಕೂಲುಗಳಲ್ಲೆಲ್ಲ ಓದಬೇಕಾದ್ರೆ ಯಾಕೆ ಬಂದಿಲ್ಲ ಅಂದರೆ, ಕಾಯಿಲೆ ನಂಗೆ ಜ್ವರ ಬಂದಿತ್ತು, ನನಗೆ ಇವತ್ತು ಹಿಂಗಾಗಿತ್ತು, ನಾನು ಹಾಸ್ಪಿಟಲ್ ಹೋಗಿದ್ದೀನಿ ಅಂತ ಹೇಳಿದ್ದೆ ನಾನು ಕೇಳಿಲ್ಲ. ನಾನು ತುಂಬ ಕಡಿಮೆ ನಾನು ಕೇಳಿರೋದು. ಇನ್ನೇನೋ ರೀಸನ್ಸಿಂದ ನಾನು ಬಂದಿಲ್ಲ ಅಂತ ಹೇಳಿರೋದು ಜಾಸ್ತಿ. ನಾನು ಅದನ್ನು ಕೇಳಿದ್ದೀನಿ. ನಾನಂತೂ ಕಾಯಿಲೆ ಬಂದಿರೋದು ನನಗೆ ಇದುವರೆಗೂ ನಾನು ಅಷ್ಟು ಕೇಳಿಲ್ಲ ನಾನು. ಸೊ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಬರಬೇಕು ಅಂದರೆ ನಾವು ಮಕ್ಕಳನ್ನ ಆಟ ಆಡೋಕ್ಕೆ ಬಿಡಬೇಕು, ಮಕ್ಕಳ ಜೊತೆ ಇನ್ನೊಂದಷ್ಟು ಮಕ್ಕಳನ್ನ ಸೇರಿಸಬೇಕು. ನಮ್ಮ ಮಕ್ಕಳ ಜೀವಕ್ಕೆ ಆಪತ್ತು ನಾವೇ ಆಗಬಾರ್ದಲ್ವಾ? ಸೊ ಅದಕ್ಕಾಗಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ದೊಡ್ಡೋರಾಗಿದ್ದರೂ ಅಷ್ಟೇ ಊಟ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ. ಡಯೆಟ್ಟು, ನಾನು ದಪ್ಪ ಆಗಿದ್ದೀನಿ, ನಾನು ಸಣ್ಣ ಆಗಬೇಕು, ಇನ್ಯಾರೋ ಏನೋ ಅಂತಿದ್ದಾರೆ, ನನ್ನ ಆರೋಗ್ಯ ನಾನು ಏನಿಲ್ಲ. ಆಗಿನ ಕಾಲದಲ್ಲೂ ಸಣ್ಣ ದಪ್ಪನೂ ಇರ್ತಿದ್ರು, ಸಣ್ಣನೂ ಇರ್ತಿದ್ರು. ನಾನು ದಪ್ಪ ಆಗಿದ್ದೀನಿ, ನನಗೇನೋ ಕೆಲವೊಂದು ರೀಸನ್ಸಿಂದ ನಾನು ದಪ್ಪ ಆಗಿದ್ದೀನಿ. ಸೊ ವಾಕ್ ಮಾಡೋಣ, ವಾಕ್ ಮಾಡಿ, ಊಟ ಕಮ್ಮಿ ಮಾಡೋಕ್ಕೆ ಹೋಗಬೇಡಿ, ವಾಕ್ ಮಾಡಿ, ಆರೋಗ್ಯನ ನೋಡ್ಕೊಳ್ಳಿ. ಯಾವುದ್ಯಾವುದೋ ಮಾತ್ರೆ ತೊಗೊಳ್ಳೋದು, ಇನ್ನೇನೋ ಮಾಡ್ಕೊಳ್ಳೋದು, ನಿಮ್ಮ ಜೀವಕ್ಕೆ ನೀವು ಆಪತ್ತು ಮಾತ್ರ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾನು ಇಷ್ಟೇ ಹೇಳೋದು. ಯಾಕಂದರೆ ಕಳ್ಕೊಂಡಿರೋರ್ ನೋವು ಇರುತ್ತೆ ಅಲ್ಲ, ನಿಜವಾಗ್ಲೂ ಅದು ಒಂಥರ ನರಕ, ನರಕಕ್ಕಿಂತ ಕಡೆ ಅದು. ಅವ್ರನ್ನ ಮರೆಯೋಕ್ಕೂ ಆಗೋದಿಲ್ಲ, ಈ ಕಡೆ ಇರೋದಕ್ಕೂ ಆಗೋದಿಲ್ಲ. ಸೊ ನಾನು ನಮ್ಮಪ್ಪನ ಕಳ್ಕೊಂಡು 4 ತಿಂಗಳ ಹತ್ರ ಹತ್ರ ಬರ್ತಿದ್ರು ಕೂಡ ನನಗೆ ಈಗಲೂ ನೆನಪು ಬಂದುಬಿಟ್ಟಿದೆ ಅಂದರೆ ನನ್ನದೇ ಜೀವ ಹೋದಷ್ಟು ನೋವಾಗ್ತಾ ಇರುತ್ತೆ ನನಗೆ. ಸೊ ಇನ್ನೂ 2 ದಿನ ಇರಬೇಕಿತ್ತು ಅಂತ ಹೇಳಿ ಕೂಡ ಅನಿಸುತ್ತೆ, ಅನ್ಸೋದು ಸಹಜ. ಬಟ್ ಅವರಾಗ ಅವ್ರು ಮಾಡ್ಕೊಂಡಿದ್ದ ತಪ್ಪು ಅದು, ಡ್ರಿಂಕ್ಸ್ ಮಾಡಿ ಅವರಾಗ ಅವ್ರು ಮಾಡ್ಕೊಂಡಿದ್ದ ತಪ್ಪು. ಬಟ್ ಅದ್ರ ಪೇಯ್ನು ನನಗೆ ಗೊತ್ತಾಗ್ತಾ ಇದೆ. ಒಬ್ಬ ಮಗಳಾಗಿ ಅಪ್ಪನ್ನ ಎಷ್ಟು ಮಿಸ್ ಮಾಡ್ಕೋತಾ ಇದ್ದೀನಿ. ಅವ್ರ ಹತ್ರ ಏನೇ ಜಗಳ ಆಡಲಿ, ಏನೇ ಇದು ಮಾಡಲಿ, ಅದೊಂದು ಜೀವ ನನ್ನ ಜೊತೆ ಇರಬೇಕಿತ್ತು ಅನ್ಸೋದು ಸಹಜ. ಸೊ ನಿಮ್ಮ ಆರೋಗ್ಯಕ್ಕೆ ನೀವೇ ಕಾರಣ. ಬದುಕು ನಿಶ್ಚಯವಾಗಿರಬೇಕು, ಸಾವು ಯಾವಾಗಲಾದರೂ ಬರಲಿ. ಈಗ ನೆಮ್ಮದಿಯಾಗಿ ನಾನು ಕೂತಿದ್ದೀನಿ, ನಂದು ಪ್ರಾಣ ಹೀಗೇ ಹೋದರೂ ಪರವಾಗಿಲ್ಲ ಅನ್ನೋ ಹಾಗಿರಬೇಕು. ಸೊ ಚಿಕ್ಕ ಚಿಕ್ಕ ವಯಸ್ಸುಗಳಲ್ಲಿ ಪ್ರಾಣ ಕಳ್ಕೊಬೇಡಿ. ನಿಮ್ಮನ್ನು ನಂಬಿ ಇನ್ನೊಂದು ಕುಟುಂಬ ಇರುತ್ತೆ, ಒಂದು ಮಗು, ತಾಯಿ, ತಂದೆ, ಹೆಂಡತಿ, ಎಲ್ಲರೂ ಇರ್ತಾರೆ. ಅವ್ರನ್ನೆಲ್ಲ ಬಿಟ್ಟು ನೀವು ಹಠಾತ್ ಅಂತ ಕೈ ಬಿಟ್ಬಿಟ್ಟು ಹೋಗ್ಬಿಟ್ರೆ ಏನಾಗುತ್ತಪ್ಪ ಅಂದರೆ, ನಿಮಗೆ ಅದ್ರ ಬಗ್ಗೆ ಗೊತ್ತಾಗೋದಿಲ್ಲ. ನೀವು ಹೋಗಿ ನೆಮ್ಮದಿಯಾಗಿ ಕಣ್ಣು ಮುಚ್ಕೊಂಡು ಮಲಗಿರ್ತೀರಾ, ಆದರೆ ಆ ನೋವು, ಆ ಕಷ್ಟ ಅಲ್ಲಿರೋರ್ಗೆ ಮಾತ್ರ ಗೊತ್ತಿರುತ್ತೆ. ಅವರು ಕ್ಷಣ ಕ್ಷಣನೂ ಸಾವಿಗೋಸ್ಕರ ಕಾಯ್ತಾ ಇರ್ತಾರೆ. ಸೊ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಯಾಕಪ್ಪ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಈ ವಿಡಿಯೋನ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸಾವು ನಿಶ್ಚಿತ, ಸಾವು ಅನಿರೀಕ್ಷಿತ, ಬದುಕು ನಿಶ್ಚಿತ ಅನ್ನೋದು ಎಷ್ಟು ಒಳ್ಳೆ ಮಾತು ಗೊತ್ತಾ? ಬದುಕಲೇಬೇಕು ನಾನು ಅಂತ ಹೇಳಿ ಬದುಕ್ತಾ ಇರಬೇಕಾದ್ರೆ ಒಂದು ಪ್ರಾಣ ಹೋಗ್ಬಿಟ್ರೆ ಆ ನೋವು ಹೇಗಿರುತ್ತೆ.
ಬದುಕಲೇಬೇಕು, ನಿಶ್ಚಿತವಾಗ್ಲೂ ಬದುಕಬೇಕು. ಸಾವು ಯಾವಾಗಲಾದರೂ ಬಂದೇ ಬರುತ್ತೆ. ಸೊ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ತುಂಬ ಜನಕ್ಕೆ ಹಾರ್ಟ್ ಟಚ್ ಆಗುತ್ತೆ ಇದು. ಸೊ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಕೇಳ್ಕೊಳ್ತಾ, ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ಇದೆ. ನಿಮಗೇನಾದರೂ ಚಾನಲ್ಗೆ ಮೆಂಬರ್ಶಿಪ್ ಆಗಬೇಕು ಅಂದರೆ ನನ್ನ ಚಾನಲ್ಗೆ ಮೆಂಬರ್ಶಿಪ್ ಆಗಿ ಅಂತ ಕೇಳ್ಕೊಳ್ತಾ, ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you so much. Love you all. Bye bye.